ಸೋಮೇಶ್ವರ ಶತಕ ಒಂದು ವಿಶಿಷ್ಟವಾದಂತಹ ಕೃತಿ. ಅದರಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಶತಕಗಳು ಕೂಡ ಈಗಲೂ ಕೂಡ ಪ್ರಸ್ತುತವಾಗಿದೆ. ಅವು ಗಾದೆಗಳಂತೆ ಹರಿದಾಡ್ತವೆ. ಸೋಮೇಶ್ವರ ಶತಕದ ಕೆಲವು ಶತಕಗಳನ್ನ ನಿಮ್ಮ ಮುಂದೆ ನಾನು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಕೆಲವಂ ಬಲ್ಲವರಿಂದ ಕಲಿತು, ಕೆಲವಂ ಶಾಸ್ತ್ರಗಳಂ ಕ ಕೇಳುತ್ತಂ, ಕೆಲವಂ ಮಾಳ್ಪವರಿಂದ ಕಂಡು, ಕೆಲವಂ ಸುಜ್ಞಾನದಿಂ ನೋಡುತ್ತಂ, ಕೆಲವಂ ಸಜ್ಜನ ಸಂಘದಿಂದ ಅರಿಯಲ್ ಸರ್ವಜ್ಞನಪ್ಪನಂ ನರಂ ಫಲವುಂ ಪಳ್ಳ ಸಮುದ್ರವೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಅನೇಕ ತೊರೆಗಳು ಬಂದು ಸೇರಿ ಒಂದು ದೊಡ್ಡ ಸಮುದ್ರ ಆಗುವ ಹಾಗೆ ಈ ಮನುಷ್ಯನು ಕೆಲವು ವಿಷಯಗಳನ್ನು ಪಂಡಿತರಿಂದಲೂ ಸುಜ್ಞಾನಿಗಳಿಂದಲೂ ಸ್ವಬುದ್ಧಿಯಿಂದಲೂ ಆಚರಣೆಯಿಂದ ಕಲಿತಾ ಹೋದರೆ ಖಂಡಿತ ಅವನು ಸರ್ವಜ್ಞನಾಗ್ತಾನೆ. ಎಲ್ಲ ನಮಗೆ ತಿಳಿದಿದೆ ಅಂತ ಹೇಳೋದಕ್ಕಿಂತ ಇತರರಿಂದಲೂ ಇತರ ವಿಷಯಗಳಿಂದ ನಾವು ತಿಳ್ಕೊಳ್ಳೋದ್ರಿಂದ ನಮ್ಮ ಜ್ಞಾನ ವೃದ್ಧಿಸುತ್ತೆ ಅನ್ನೋದೇ ಈ ಒಂದು ಶತಕದ ಸಾರ. ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ. ಸ್ನೇಹದ ಬಗ್ಗೆ ಸೋಮೇಶ್ವರ ಶತಕದಲ್ಲಿ ಅತ್ಯದ್ಭುತವಾದಂಥ ಸಾಲುಗಳಿವೆ ನಿಮ್ಮ ಮುಂದೆ. ಮುಗುರಂ ಕೈಯೊಳಲ್ ಇರಲ್ಕೆ ನೀರ ನೆಳಲೆ ಕೈ, ಕಾಮಧೇನು ಇರ್ದು ಮೂಟಕ್ಕೆ ಗೊಡ್ಡಾಕಳನ್ನ ಆಳ್ವರೇ, ಗುಣಯುತರ್ ಪಾಲುಂಡು ಮೇಲುಂಬರೇ, ಶುಕನೋದಿಂಗುರೆ ಚೆಲ್ವೆ ಕಾಕರವ, ರಂಭ ನೃತ್ಯಕಂ ಡೊಂಬರೆ, ಸಖರಿಂದ ಉನ್ನತ ವಸ್ತುವೆ ಹರಹರ ಶ್ರೀ ಚನ್ನ ಸೋಮೇಶ್ವರ. ಎಂಥ ಅದ್ಭುತವಾದಂಥ ಒಂದು ಪ್ರತಿಮೆಯನ್ನು ಕೊಟ್ಟಿದ್ದಾನೆ ಅಂತ. ಇಲ್ಲಿ ಸ್ನೇಹ ಎಲ್ಲಕ್ಕಿಂತ ಮಿಗಿಲು ಅಂತ ಹೇಳ್ತಾ ಇನ್ನೊಂದು ಸೂಚ್ಯ ಭಾವವನ್ನು ಹೇಳ್ತಾನೆ. ಏನಪ್ಪ ಅಂದರೆ, ಕನ್ನ ಕೈಯಲ್ಲಿರ್ತಕ್ಕಂಥ ಕನ್ನಡಿಯ ಹಾಗೆ ಪಾರದರ್ಶಕವಾಗಿರಬೇಕು, ಹಾಗೆ ಹಾಲಿನಂತೆ ನಿಷ್ಕಳಂಕವಾದಂತಹ ಸ್ನೇಹ ಇರಬೇಕು, ಗಿಳಿಯ ಮಾತಿನಲ್ಲಿ ಇರ್ತಕ್ಕಂಥ ಒಂದು ಇಂಪಿನ ಹಾಗೆ ಮಾತು ಇರಬೇಕು ಆ ಸ್ನೇಹದ ನಡುವೆ. ಹಾಗೆ ಅಪ್ಸರಾ ಸ್ತ್ರೀಯರ ರಂಭೆಯ ನರ್ತನದಂತೆ ಅವರಿಬ್ಬರ ನಡುವೆ ಸಾಂಗತ್ಯ ಇರಬೇಕು, ಚಂದ ಇರಬೇಕು ಅಂತ ಹೇಳ್ತಾ ಸ್ನೇಹಕ್ಕೆ ಒಂದು ಅತ್ಯುನ್ನತವಾದಂಥ ಅರ್ಥವನ್ನು ಕಲ್ಪಿಸಿರ್ತಕ್ಕಂಥದ್ದು ಶ್ಲಾಘನೀಯ ಅಲ್ವಾ? ನಮಸ್ಕಾರ. ಇಂದಿನ ಶತಕದಲ್ಲಿ ಸೋಮೇಶ್ವರ ವಿವೇಕಿಗಳು ಎಲ್ಲಿ ಇರಬಾರದು ಅಂತ ಹೇಳ್ತಾ ಇದ್ದಾನೆ. ಫಲವತ್ತಿಲ್ಲದ ರಾಜ್ಯದಲ್ಲಿ ಪ್ರಭು ದಂಡಕ್ಕಾಸೆಗೈವಲ್ ಬಲ್ ಪುಲಿಗಳ್ ಸಿಂಗ ಗಳಿಕೆಯಲ್ಲಿ ಪೆರವಣ್ಣಿರ್ದದಲ್ಲಿ ಕುಗ್ರಾಮದೋಳ್ ಗೆಲವಂ ತೋರದೆ ದುಃಖಮಂ ಕಡೆಯೋಳ್ ಭೂತಂಗಳ ವಾಸದೋಳ್ ಸಲ್ ಬಲ ಬಲ್ಲರ್ ನಿಲೆ ಸಲ್ಲದೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಮಳೆ ಬೆಳೆ ಚೆನ್ನಾಗಾಗ್ತಾ ಇರುವಂಥ ದೇಶದಲ್ಲಿ ದೊರೆ ಆದವನು ಬರೀ ತೆರಿಗೆಗಳನ್ನೇ ವಸೂಲಿ ಮಾಡ್ತಾ ಇರ್ತಕ್ಕಂಥ ಒಂದು ದೇಶದಲ್ಲಿ, ಹಾಗೆಯೇ ಈ ಹುಲಿಗಳು ಸಿಂಹಗಳು ಇರ್ತಕ್ಕಂಥ ಕಾಡು ಮೃಗಗಳು ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ, ಹಾಗೆ ಪರಸ್ತ್ರೀ ಇರುವಂತಹ ಸ್ಥಳದಲ್ಲಿ, ಅನುಕೂಲತೆ ಇಲ್ಲದೆ ಇರ್ತಕ್ಕಂಥ ಕುಗ್ರಾಮದಂತಹ ಊರುಗಳಲ್ಲಿ, ಉಲ್ಲಾಸವನ್ನೇ ನೀಡದೆ ಬರೀ ದುಃಖವನ್ನೇ ಕೊಡುವಂತಹ ಅವಿವೇಕಿಗಳು, ಹಾಗೆ ಎಲ್ಲ ರೀತಿಯ ದುಶ್ಚಟಗಳನ್ನು ಉಳ್ಳಂತಹ ಜನರ ಮಧ್ಯೆ ಪಿಶಾಚಿಗಳು ವಾಸ ಮಾಡುವ, ಅಂದರೆ ಮದ ಮತ್ಸರ ಯಾವಾಗಲೂ ಕೊಳಕು ಮನಸ್ಥಿತಿಯನ್ನು ಹೊಂದಿರತಕ್ಕಂಥವರ ಮಧ್ಯೆ ವಿವೇಕಿಗಳು ವಾಸ ಮಾಡಬಾರ್ದು ಅಂತ ಹೇಳಿ ಚನ್ನ ಸೋಮೇಶ್ವರ ಹೇಳ್ತಾ ಇದ್ದಾನೆ. ಯೋಚಿಸಿ. ಧನ್ಯವಾದಗಳು.